Agnisakshi ಹಾಗೂ SeethaRama ಸೀರಿಯಲ್ ಖ್ಯಾತಿಯ ನಟಿ VaishnaviGowda ಅದ್ದೂರಿಯಾಗಿ ಎಂಗೇಜ್ಮೆಂಟ್ನ ಮಾಡಿಕೊಂಡ್ರು. ಸೊ ಮದುವೆಗೆ ರೆಡಿ ಆಗ್ತಿದ್ದಾರೆ ಈಗ. ಸೊ ಜೀ kannada ವಾಹಿನಿಯ SeethaRama ಸೀರಿಯಲ್ ಕೂಡ ಮುಗಿಯುವಂಥ ಒಂದು ಹಂತಕ್ಕೆ ಬಂದಿದೆ. ಸೊ ಮದುವೆ ಆದಮೇಲೆ ವೈಷ್ಣವಿ ನಟನೆಗೆ ಗುಡ್ ಬೈ ಹೇಳ್ತಾರಾ? ಇನ್ನು ಅದ್ರ ಬಗ್ಗೆ ಮಾತನಾಡಿಲ್ಲ. ಬಟ್ ಆದರೆ ಪತಿ ಜೊತೆ ಸೇರಿ ಒಂದು ಹೊಸ ಬಿಸ್ನೆಸ್ಗೆ ಒಂದು ಆಫೀಸ್ನ ರೆಡಿ ಮಾಡ್ತಿದ್ದಾರೆ. ಸೊ ನಾಚ್ಕೊಂಡೇ ತಮ್ಮ ಹೊಸ ಆಫೀಸ್ ಪರಿಚಯ ಮಾಡಿಸಿದ್ದಾರೆ. ಹೇಗಿದೆ office? Take a look.
Hello, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಲಿ ನನ್ನ ಆಫೀಸ್ ಟೂರ್ನ ತೋರಿಸ್ತೀನಿ. ಸೊ ಆಫೀಸ್ ಮಾಡಿ ಒಂದು ಸ್ವಲ್ಪ ದಿನ ಆಯಿತು, ಬಟ್ ಫರ್ನಿಚರ್ಸ್ ಮಾತ್ರ ಬಾಕಿ ಇದೆ, ಎಲ್ಲ ಕಂಪ್ಲೀಟ್ ಆಗಿದೆ. So I will take you, ನಿಮಗೂ ತೋರಿಸ್ತೀನಿ ನನ್ನ ಆಫೀಸ್ ಹೇಗಿದೆ ಅಂತ. It is pretty interesting. ಒಂದು ಪ್ರಾಪರ್ ಆಫೀಸ್ ಸೆಟಪ್ ಇಲ್ಲ, ಬಟ್ ನನಗೆ ಹೇಗೆ ಬೇಕೋ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ಸೊ ಜಾಸ್ತಿ ಮಾತಾಡೋಕ್ಕಿಂತ ಮುಂಚೆ ಹೋಗಿ ಆಫೀಸ್ ಟೂರ್ನ ಮಾಡೋಣ. ಆ ಒಂದು ಸ್ಪೇಸ್ ಆ್ಯಕ್ಚುಲಿ 1 BHK space ಅದು. ಸೊ ಅದನ್ನು ಹೇಗೆ ನಾನು ಆಫೀಸಾಗಿ ನಾನು ಕನ್ವರ್ಟ್ ಮಾಡಿಕೊಂಡೆ ಅನ್ನೋದನ್ನು ತೋರಿಸ್ತೀನಿ. It is pretty interesting. ಪ್ರತಿಯೊಂದನ್ನು ತೆಗೆದು ನಾವು ಆಫೀಸ್ ಸ್ಪೇಸಾಗಿ ನಮ್ಗೆ ಹೇಗೆ ಬೇಕೋ ಅದನ್ನು ನಾವು ಮಾಡಿದ್ದೀವಿ. Welcome to my office. ಇಲ್ಲಿ ಜಾಸ್ತಿ ನಾನು ಶೂಟ್ ಮಾಡಿಲ್ಲ, ಒಂದಷ್ಟು ವೀಡಿಯೋಸ್ ಅಷ್ಟೇ ಮಾಡಿರೋದು. ಸೊ ಇವಾಗ ಕಂಪ್ಲೀಟ್ ಟೂರ್ನ ಕೊಡ್ತೀನಿ, ಬನ್ನಿ. And this is the front area. ಇನ್ನೂ ಕೆಲಸ ಸ್ವಲ್ಪ ಬಾಕಿ ಇದೆ, ಬಟ್ ಸ್ಟಿಲ್ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. So this is the first space that you will see. ಇದಾದಮೇಲೆ ಬನ್ನಿ, this is the most interesting part. <laughs> ನನಗೆ ಈ ಒಂದು ಸ್ಪೇಸ್ ತುಂಬ ಇಷ್ಟ ಆಯಿತು. This has a photo and ಒಂದು ಸೈಡಲ್ಲಿ ಒಂದಷ್ಟು ಮಿರರ್ಸ್ ಇದೆ, and it is got a light. And ಇದು ಲೈಟೆಲ್ಲ ಆಫ್ ಮಾಡಿದಾಗ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ this space. And ಎಲ್ಲರೂ ಹೇಳ್ತಾ ಇದ್ರು ಈ ಫೋಟೋ ಎಲ್ಲ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗೆಲ್ಲ ಕಾಣ್ತೀಯ ಅಂತ, but still. So this is one space. ಅದಾದಮೇಲೆ ಇಲ್ಲಿ TV unit ಇದೆ. TV unit ನಾವು ಹೆಚ್ಚಾಗಿ ಇಲ್ಲೆಲ್ಲ ಬಂದು TV ನೋಡೋದಿಲ್ಲ, ಬಟ್ ಜಸ್ಟ್ ಇನ್ ಕೇಸ್ ಏನಾದರೂ ವೀಡಿಯೋಗೆ ಶೂಟ್ ಮಾಡಬೇಕಾಗತ್ತೆ, ಸೊ ಇದನ್ನು ಮಾಡಿದ್ದೀವಿ. ಆ್ಯಂಡ್ ಈ ಸ್ಪೇಸ್ ಸ್ಪೆಷಲಿ ನಾನು ರೆಡಿ ಮಾಡ್ಕೊಂಡಿದ್ದು ನನಗೆ ಶೂಟ್ ಮಾಡೋಕ್ಕೆ ಪರ್ಪಸ್ಗೆ ಬೇಕು ಅಂತ. ಸೊ ಆ್ಯಂಡ್ ನನ್ನ ಮೀಟಿಂಗ್ಸ್ ಏನಾದರೂ ಇದ್ದರೆ ಇಲ್ಲೇ ಆಗುತ್ತೆ, because work ಮತ್ತು ಮನೆ ಒಂದು ಸಪ್ರೇಟ್ ಡೆಫಿನೇಷನ್ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಕೆಲಸನ ಯಾವತ್ತೂ ಮನೆಗೆ ತೊಗೊಂಡು ಹೋಗ್ಬಾರ್ದು, ಮನೇನ ಯಾವತ್ತೂ ಕೆಲ್ಸಕ್ಕೆ ತೊಗೊಂಡು ಹೋಗ್ಬಾರ್ದು ಅಂತ ಹೇಳ್ತಾರೆ. ಸೊ ಆ ಒಂದು ಸ್ಪೇಸ್ ಡಿಫ್ರೆನ್ಸ್ ಇರಲಿ ಅಂತ ನಾನು ಈಗ ಒಂದು ಪ್ಲ್ಯಾನ್ನ ಮಾಡಿರೋದು. ಆ್ಯಂಡ್ ಆ ಕಡೆ ಕಿಚನ್ ಇದೆ. ಕಿಚನ್ ಯಾಕೆ ಅಂದರೆ ಇವಾಗ ಕುಕಿಂಗ್ ವೀಡಿಯೋಸ್ ಅದು ಇದು ಮಾಡಬೇಕಾಗತ್ತೆ. ನಮ್ಮ ಮನೇಲಿ ಯಾರಾದರೂ ಗೆಸ್ಟ್ ಬಂದಿರ್ತಾರೆ, ನನಗೆ ಶೂಟಿಂಗಿಗೆ ಆಗೋದಿಲ್ಲ. ಸೊ ಆವಾಗ ಇಲ್ಲಿ ಕುಕ್ ಮಾಡ್ಬೋದು ಅಂತ. ಬಟ್ ಆ ಸ್ಪೇಸಿನ ರೆಡಿ ಆಗಿಲ್ಲ, ಅದಕ್ಕೆ ತೋರಿಸೋದಿಲ್ಲ. ಸೊ ಇದು ಅದಕ್ಕೆ ನಾನು ಮುಂಚೆ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಒಂದು ಆಸೆ ಅನ್ನೋದಿರುತ್ತೆ, ನನ್ನ ಮೇಕಪ್ ರೂಮ್ ಹಿಂಗಿರಬೇಕು ಹಂಗಿರ್ಬೇಕು ಅಂತ. ಆ ಥರ ನನಗೂ ಒಂದು ಅಷ್ಟು ಆಸೆಗಳಿತ್ತು, ನನಗೆ ಮೇಕಪ್ ರೂಮ್ ನಮ್ಮ ಮನೇಲಿ ಇರಬೇಕು ಅಂತ. So that is the space. So ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಇದೇ ಆ ಮೇಕಪ್ ಸ್ಪೇಸ್. ನನಗೆ ಈ ಲೈಟ್ಸ್ ಎಲ್ಲ ತುಂಬ ಇಷ್ಟ. ಇಲ್ಲಿವರೆಗೂ ಈ ಕ್ಯಾರವ್ಯಾನಲ್ಲಿ ಇರ್ಬೋದು ಅಥವಾ ಕಂಠೀರವಲ್ಲಿ ಇರ್ಬೋದು, ಯಾವುದೋ ವಿಂಟೇಜ್ ನಾವು ಶೂಟಿಂಗ್ ಜಾಗಗಳಿಗೆ ಹೋದರೆ ಇವತ್ತಿನ ತನಕನೂ ಇದೇ ಲೈಟ್ಸ್ನ ಯೂಸ್ ಮಾಡಿ ಇದೇ ಥರ ಡಿಸೈನ್ನ ಮಾಡಿಸಿರ್ತಾರೆ. ಸೊ ಆ ವಿಂಟೇಜ್ ಫೀಲ್ ಇರಲಿ ಅಂತ ಅದೇ ಥರ ಡಿಸೈನ್ನ ಮಾಡಿಸಿದ್ದೀವಿ. ಟು ಗೆಟ್ that ಒಂಥರ ಆ್ಯಕ್ಟರ್ ರೆಡಿ ಆಗ್ತಿದ್ದಾರೆ ಹೆಂಗೆ ಅನ್ಸುತ್ತೆ ಆ ಫೀಲ್ ಒಂದು ಬರಲಿ ಅಂತ ಈ ಒಂದು ಸ್ಪೇಸ್ನ ಮಾಡಿಸಿರೋದು. ಸೊ ಅದಾದಮೇಲೆ there is a cupboard here. ನನಗೆ ಶೂಟಿಂಗ್ ಬೇಕಾಗಿರೋ ಸ್ಟಫ್ ಅಥವಾ ಏನಾದರೂ ಇದ್ದರೆ ಅದನ್ನು ಇಲ್ಲಿ ಜೋಡಿಸ್ಕೋತೀನಿ. ಸದ್ಯಕ್ಕೆ ಇದು ನನ್ನ ಶೂಸ್ಗಳನ್ನ ಇಟ್ಟಿದ್ದೀನಿ ನಾನು, because ಹೊರಗಡೆ ಇಟ್ಟರೆ ಹಾಳಾಗ್ಬಿಡುತ್ತೆ ಅಂತ ಒಳಗಡೆ ಇಟ್ಟಿದ್ದೀನಿ. And this is an interesting space. Different ಬ್ಯಾಕ್ಗ್ರೌಂಡ್ಸ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಸ್ಲೈಡ್ ಮಾಡಿದ್ರೆ ಸಾಕು, ಇದರ ಒಂದು ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ ಬರುತ್ತೆ. ಸಾರಿ, ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ ಬರುತ್ತೆ. ಸೊ ನಾನಾ ರೀತಿ ಶೂಟ್ಸ್ಗಳು ಮಾಡ್ತೀವಿ. ಒಂದೊಂದಷ್ಟು ಟ್ರೆಡಿಷ್ನಲ್ ಇರುತ್ತೆ, ಒಂದಷ್ಟು ಮಾಡರ್ನ್ ಇರುತ್ತೆ. ಸೊ ಒಂದಷ್ಟು ಬ್ರ್ಯಾಂಡ್ಸ್ಗಳ ಡಿಮ್ಯಾಂಡ್ಸ್ ಇರುತ್ತೆ, ಇಲ್ಲ ನಮಗೆ ಪ್ಲೇನ್ ಬ್ಯಾಕ್ಗ್ರೌಂಡೇ ಬೇಕು ಅಂತ. ಸೊ ಅದಕ್ಕೆ ಒಂದು ಪ್ಲೇನ್ ಬ್ಯಾಕ್ಗ್ರೌಂಡ್, ಇನ್ನೊಂದು ಈ ಫ್ಲೋರಲ್, ಇನ್ನೊಂದು ಈ ಟ್ರೆಡಿಷ್ನಲ್ ಸೆಟಪ್. ಸೊ ಈ ಥರ ಮೂರು ಬ್ಯಾಕ್ಗ್ರೌಂಡ್ನ ಮಾಡ್ಕೊಂಡಿದ್ದೀವಿ, because ಇದು ಈಸಿ ಆಗುತ್ತೆ ನಮ್ಗೆ ಶೂಟ್ ಮಾಡೋದಕ್ಕೆ ದ್ಯಾನ್ ಯೂಸಿಂಗ್ ಸ್ಕ್ರೀನ್ಸ್. ಸ್ಕ್ರೀನ್ಸ್ ಅಂದರೆ ನಾವು ಅಟ್ಯಾಚ್ ಮಾಡೋದಕ್ಕೆ ಒಬ್ರು ಹೆಲ್ಪ್ ಬೇಕಾಗುತ್ತೆ. ಈ ಸ್ಲೈಡಿಂಗ್ ಆದರೆ ನಾವೇ ಹಿಂಗೆ ಹಿಂಗೆ ತಳ್ಬಿಡ್ಬೋದು. So this is the space. And ಇಲ್ಲಿ ಇನ್ನೊಂದು ವೈಟ್ ಬ್ಯಾಕ್ಗ್ರೌಂಡ್ ಇದೆ. ಇಲ್ಲಿ ಲೈಟ್ನ ಅಟ್ಯಾಚ್ ಮಾಡಬೇಕು ನಾವು, ಇನ್ನು ಮಾಡೋಕ್ಕಾಗಿಲ್ಲ because we are all very busy in ಈ ಪ್ರತಿಯೊಂದು ನಮ್ಮ ಕೆಲಸದೆಲ್ಲ ಬ್ಯುಸಿ ಇರೋದ್ರಿಂದ ಇದ್ರ ಕಡೆ ಗಮನ ಕೊಡೋಕ್ಕಾಗಿಲ್ಲ. ಸೊ ಆದಷ್ಟು ಬೇಗ ಇಲ್ಲಿ ಲೈಟ್ನ ಒಂದು ಅಟ್ಯಾಚ್ ಮಾಡಬೇಕು. ಇದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ನನ್ನ ಎಂಗೇಜ್ಮೆಂಟ್ನ ಒಂದು ಮೇನ್ ಪೀಸ್ ಅಂತಲೇ ಹೇಳ್ಬೋದು. ವಿ ಮತ್ತು A, V for Vaishnavi and A for ಹೆಸರು ಹೇಳಂಗಿಲ್ಲ ಅಂತ ಹೇಳ್ತಾರೆ, AnukoolMishra. ಸೊ ಅವರ ಹೆಸರಲ್ಲಿ ನಾವು ಮಾಡಿಸಿದಂಥದ್ದು. ಸೊ ಇಲ್ಲಿ ಇದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ, because ಅಲ್ಲಿ ಡೆಕೋರೇಷನ್ ಇದ್ದಾಗ ಇದು ತುಂಬ ಚೆನ್ನಾಗಿತ್ತು, ಏನಕ್ಕೆ ಅಲ್ಲಿ ಇಲ್ಲಿ ಇಟ್ಟು ಹಾಳು ಮಾಡೋದು ಅಂತ ನಾನೇ ಮನೆಗೆ ತೊಗೊಂಬಂದೆ. ಸೊ ಮೇಕಪ್ ಮಾಡ್ಕೊಳ್ಳೋದಕ್ಕಂತಲೇ ಒಂದು ಚೇರ್ ಇದೆ, ಅದಕ್ಕೆ ಒಂದು ಡ್ರಾರ್ಸ್ ಕೂಡ ಇಟ್ಟಿದ್ದೀವಿ. ಅಕಸ್ಮಾತ್ ಏನಾದರೂ ಬ್ರಷಸ್ಸು ಅಥವಾ ಮೇಕಪ್ ಐಟಮ್ಸು ಏನಕ್ಕಾದರೂ ಬೇಕಾಗತ್ತೆ ಅಂತ ಈ ಒಂದು ಚೇರ್ನ ಕೂಡ ಮಾಡಿಸಿದ್ದೀವಿ. ಆ್ಯಂಡ್ ಇಲ್ಲೂ ಅಷ್ಟೇ ಡ್ರಾರ್ಸ್ ಇದೆ, ಜಸ್ಟ್ ಇನ್ ಕೇಸ್ ನಮಗೆ ಸ್ಪೇಸ್ ಜಾಸ್ತಿ ಬೇಕಾಗತ್ತೆ ಅಂತಕ ಇದೆಲ್ಲ ಹೆಲ್ಪ್ ಆಗುತ್ತೆ. ಇನ್ನು ಸಾಕಷ್ಟು ಕೆಲಸ ಇದೆ. ಇವಾಗ ಆಲ್ಮೋಸ್ಟ್ ಒಂದು 70% ಆಗಿದೆ ಅಂತಲೇ ಹೇಳ್ಬೋದು, ಇನ್ನೊಂದು 30% ಮಾಡೋದ್ರಲ್ಲಿದ್ದೀವಿ. ಸೊ It feels nice to have your own space because ನನಗೆ ಮೀಟಿಂಗ್ಸ್ ಅಂತ ಇದ್ದಾಗ ಪ್ರತಿಯೊಂದು ಇಲ್ಲೇ ಆಗುತ್ತೆ, ಅಥವಾ ಬ್ರ್ಯಾಂಡ್ ಶೂಟ್ಸ್ ಏನಾದರೂ ಇದ್ದರೆ ಇಲ್ಲೇ ಆಗುತ್ತೆ. ಆ್ಯಂಡ್ ನಾನು ರೆಡಿ ಕೂಡ ಒಂದೊಂದು ಸಲ ಇವೆಂಟ್ಸ್ಗೆಲ್ಲ ಹೋಗಬೇಕು ಅಂದರೆ ಇಲ್ಲೇ ಬಂದು ರೆಡಿ ಆಗಿಬಿಟ್ಟು ಹೋಗ್ತೀನಿ, because the lighting is good. So this is my office space. So ನಾವು ಥೀಮ್ ಅಂತ ಸೆಲೆಕ್ಟ್ ಮಾಡ್ತಿದ್ದಾಗ ನನಗೆ ಬ್ರೌನ್ ಮತ್ತು ವೈಟ್ ಮತ್ತು ಗೋಲ್ಡ್ ಥೀಮಲ್ಲೇ ಬೇಕಿತ್ತು, because that looks classy. ಅದು ನಂಗೆ ಯಾವ ಒಂದು ಬೇರೆ ಕಲರ್ಸ್ ಬೀಟ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಅನಿಸುತ್ತೆ when it comes to decor. And ಅಲ್ಲಿ ಅಲ್ಲಿ ಮಧ್ಯೆ ಮಧ್ಯೆ LED ಲೈಟ್ಸ್ನ ಕೊಟ್ಟಿರೋದ್ರಿಂದ it enhances the whole space ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿಗೆ ಬಂದರೆ there is one pebble stand ಅಥವಾ ಕಂಪಾರ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಒಂದು ಸರೌಂಡಿಂಗಲ್ಲಿ ಲೈಟ್ನ ಅಟ್ಯಾಚ್ ಮಾಡಿಸಿದ್ದೀವಿ. So this is also a nice idea, but ಜಾಸ್ತಿ ಯಾರಿಗೂ ಕಾಣೋದಿಲ್ಲ. ನಾವು ಹೇಳಬೇಕು ನೋಡಿ ಇಲ್ಲಿ ಪೆಬಲ್ ಹಾಕ್ಸಿದ್ದೀವಿ ಅಂತ. ಸೊ ಅಲ್ಲಿ ತನಕ ಯಾರಿಗೂ ಕಾಣೋದಿಲ್ಲ. But it feels nice, pebbles lights ಎಲ್ಲ ಇದ್ದಾಗ ಚೆನ್ನಾಗಿ ಅನಿಸುತ್ತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.